ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ, ಬ್ರಾಹ್ಮಣ ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ವೈಯಕ್ತಿಕ ಉನ್ನತಿಯನ್ನ, ಕುಟುಂಬದ ಕ್ಷೇಮವನ್ನ, ಸಮಾಜದ ಹಿತವನ್ನ, ದೇಶದ ಅಭಿವೃದ್ಧಿಯನ್ನ, ವಿಶ್ವದ ಕಲ್ಯಾಣವನ್ನ ಸಾಧಿಸಲಿಕ್ಕೆ ಪೂರಕವಾಗಿ ಬದುಕಬೇಕು. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಚಲವಾದ ಶ್ರದ್ಧೆಯಿಂದ, ದೃಢವಾದ ನಂಬಿಕೆಯಿಂದ, ಪರಿಶುದ್ಧವಾದ ಭಕ್ತಿಯಿಂದ ಪ್ರತಿನಿತ್ಯವೂ ಪರಮಾತ್ಮನ ಸ್ಮರಣೆ ಮಾಡಿಕೊಳ್ತಕ್ಕಂಥ ಪರಿಪಾಠವನ್ನ ಬೆಳೆಸ್ಕೋಬೇಕು. ನಮ್ಮ ಮಕ್ಕಳಿಗೂ ಕೂಡ ಆ ಸಂಸ್ಕಾರವನ್ನ ಕಲಿಸ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾದ ಕಾಳಜಿಯನ್ನ ಇವತ್ತು ಬ್ರಾಹ್ಮಣ ಸಮುದಾಯದವರು ಖಂಡಿತವಾಗಿಯೂ ಮಾಡಬೇಕಾಗಿದೆ. ಇದೆಲ್ಲವೂ ವೈಯಕ್ತಿಕವಾಗಿರತಕ್ಕಂತಹ ಜವಾಬ್ದಾರಿಯಾಗಿದೆ.